ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ ಧ್ವನಿ ಕೇಳದೆ, ಮಂಡಿ ಊರಿ ಮರುಗುತ್ತಿರೋ ಮನದ ನೋವು ಮನಮುಟ್ಟದೆ, ಕೈಯ ಮುಗಿವೇನ ಹೇಗಾದರೂ ನೀ ನನ್ನ ಜೊತೆಯೇ ಇರು. ಬಿಟ್ಟೋಗ್ಬೇಡ ನನ್ನ, ಬಿಟ್ಟೋಗ್ಬೇಡ, ಬಿಟ್ಟೋಗ್ಬೇಡ ನನ್ನ, ಬಿಟ್ಟೋಗ್ಬೇಡ. ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ ಧ್ವನಿ ಕೇಳದೆ. ಈಗ ಹಾಡುತ್ತಿರುವ ಹಾಡು Raambo two ಚಿತ್ರದ ಹಾಡು ಕೂಗಿ ಕೂಗಿ ಕರೆಯುತ್ತಿರೋ ಸಾಂಗ್. ದಯವಿಟ್ಟು ಇಷ್ಟ ಆದರೆ ನಮ್ಮ Dream Yuga T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹಾಡು ಒಂದು ಲಿರಿಕ್ಸ್ ಕೂಡ ಬರ್ತಾ ಇದೆ, ನೀವು ಕೂಡ ಹಾಡೋಕ್ಕೆ ಟ್ರೈ ಮಾಡಿ. ತುಂಬ ಅದ್ಭುತವಾದಂಥ ಒಂದು ಹಾಡು ಈ ಹಾಡು, ಸಖತ್ತಾಗಿದೆ. ನಾನಂತೂ ಎಂಜಾಯ್ ಮಾಡ್ತಾಯಿದ್ದೀನಿ, ನೀವು ಎಂಜಾಯ್ ಮಾಡಿ. ಅಮ್ಮ ನನ್ನೀ ಜನುಮ. ಮುಂದಿನ ಹಾಡು ನಿನ್ನ ವರದಾನವಮ್ಮ. ಆ ಹಾಡು ಹಾಡ್ತೀನಿ. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ, ಈ ಸಾಂಗ್ ಮಾತ್ರ ನನಗಂತೂ ತುಂಬಾ ಇಷ್ಟ. ಕಾಲ ನಿನ್ನ ಬೇಡುವೆನು ಸ್ವಲ್ಪ ಹಿಂದೆ ಸರಿದಿ ಬಿಡು, ಸುಂದರ ಕನಸುಗಳು ಮರಳಿ ಕೊಡು, ಬೇಕಾ ನಿನ್ಗೆ ಕೇಳಿ ತಗೋ ನನ್ನ ಜೀವ ನೀಡುವೆನು, ನನ್ನ ಬಲ ಪಾಡದಲ್ಲಿ ಹಿಡಿದಿರು, ಇಷ್ಟೊಂದು ಪ್ರೀತಿ ಕೊಟ್ಟು ಹೋಗದಿರು ನನ್ನ ಬಿಟ್ಟು, ಯಾರೂ ಇಲ್ಲ ಇಂದು ನನ್ನ ಇಂದು ಮುಂದು, ಬಿಟ್ಟೋಗ್ಬೇಡ ನನ್ನ, ಬಿಟ್ಟೋಗ್ಬೇಡ, ಬಿಟ್ಟೋಗ್ಬೇಡ ನನ್ನ, ಬಿಟ್ಟೋಗ್ಬೇಡ.
ಓ ನನ್ನ ದೇವತೆ ಇರದೆ ನೀ ಜೊತೆ, ನೆರಳು ನನ್ನ ಜೊತೆ ಬರುತ್ತಿಲ್ಲ. ತುಂಬ ಅದ್ಭುತವಾಡು ಸ್ನೇಹಿತರೆ. ಹೆಂಗಿದೆಯಪ್ಪ ಫೀಲಿಂಗ್ ಅಂದರೆ ಮೈ ಜುಮ್ ಅನ್ನುತ್ತೆ ಸ್ನೇಹಿತರೆ. ಈ ಹಾಡು ಈ ಹಾಡು ಹಾಡ್ತಾಯಿದ್ರೆ ಆ ಥರ ಇದೆ, ಸಖತ್ತಾಗಿದೆ. ನೀವು ಒಂದು ಸತಿ ಟ್ರೈ ಮಾಡಿ. ದಯವಿಟ್ಟು ನಮ್ಮ Dream Yuga T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ಥರದ ಒಂದು ಲಿರಿಕ್ಸ್ ಹಾಡುಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Dream Yuga T V. ಅಮ್ಮ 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 ನಮ್ಮಮ್ಮ ಅಮ್ಮ ನೀನು ಓ ನನ್ನ ದೇವತೆ ಇರದೆ ನೀ ಜೊತೆ, ನೆರಳು ನನ್ನ ಜೊತೆ ಬರುತ್ತಿಲ್ಲ. ವಿಧಿ ನಿನ್ನ ಹಾಟಿಕೆ ನಾನದರಾಟಿಕೆ, ಹೃದಯ ಹೇತಕೆ ನಿನಗಿಲ್ಲ. ದೇವರಿಗೂ ನಾನು ಶಾಪ ಹಾಕಿರುವೆ ಅಷ್ಟು ಕೋಪ. ಹೋಗಬೇಡ ಚಿನ್ನ ಒಂಟಿ ಮಾಡಿ ನನ್ನ, ಬಿಟ್ಟೋಗ್ಬೇಡ ನನ್ನ, ಬಿಟ್ಟೋಗ್ಬೇಡ, ಬಿಟ್ಟೋಗ್ಬೇಡ ನನ್ನ, ಬಿಟ್ಟೋಗ್ಬೇಡ.